ಕೃಷ್ಣ ಪುಟ್ಟು ಕಂದ ಇಲ್ಲೋಡು. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಶ್ರೀ ಕೃಷ್ಣ ಜನ್ಮಾಷ್ಟಮಿಗೆ ನನ್ನ ಮಗಳ ಮನೇಲಿ ಹೇಗೆ ಮಾಡಿದ್ರು, ಹೇಗೆ ಆಚರಿಸಿದ್ರು ಅಂತ ನಾನೊಂದು ಸಣ್ಣ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಇದಕ್ಕೆ ಇನ್ನೊಂದು ಹಾಕ್ತೀಯ ಈ ಅರಳು ಮೊಸರು.
ನಮ್ಮ ಮುದ್ದು ಕೃಷ್ಣ ಹೇಗಿದ್ದಾನೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಬನ್ನಿ ಇವಾಗ ವಿಡಿಯೋ ನೋಡಿ ಏನೇನು ಮಾಡಿದ್ದಾರೆ ಅಂತೇಳಿ.
ಲೈಟ್ ಹಾಕೋ ಬೇಕಾದ್ರೆ ಅಪ್ಪಿ. ಈ ಲೈಟ್ಗಳು.
ಯಾವ ಹಾಕ್ಲಿ? ಇದೇ ಹಾಕ್ಲಾ ಮಜ್ಜಿಗೆ?
ಹಾಂ, ಬೇರೆ ಮಜ್ಜಿಗೆ ಮಾಡ್ಬಿಟ್ಟು ಮಾಡ್ದಂಗೆ ಮಾಡು ಅಷ್ಟೆ. ಇದು ಏ ಇದು ಹಾಕು ನಾನು.
ಕ್ಷೀರೋದಾರ್ಣವ ಸಂಭೂತ
ಅಲ್ಲ, ಆ ಬಟ್ಲಲ್ಲೇ ಇಟ್ಕೊಂಡು ಕೊಡ್ಲಿಕ್ಕಾಗಲ್ಲೇನೋ ಎರಡುವೆ, ಕೃಷ್ಣನ್ನ ಮತ್ತೆ ಇದನ್ನ, ಆ, ನಿಂಬೆಹಣ್ಣು ಕೃಷ್ಣ ಎರಡು ಜೊತೆಲಿ.
ಎರಡು ಬರುತ್ತೆ.
ಹಾ, ಹಂಗೆ ಇಟ್ಬಿಟ್ಟು ಹಂಗೆ ಕೊಡು ಸೀದಾ. ಕ್ಷೀರ ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯ ಸಹಿತ ಶಶಿ.
ತ್ರಿಗೋತ್ರ ಸಮುದ್ಭವ ತ್ರಿಗೋತ್ರ ಸಮುದ್ಭವ ಗೃಹಣರ್ಗಮಯ ದತ್ತಂ ರೋಹಿಣ್ಯ ಸಹಿತ ಶಶಿ. ವಾಗ್ಮಿ ನಮಸ್ಕಾರ ಮಾಡಿಬಿಟ್ಟು ಹೋಗೋ ದೇವರಿಗೆ. ಜಾಗ ಬಿಡಿ. ಪ್ರಭಾವ ನೆಕ್ಸ್ಟ್.
ನಾನು ನೋಡ್ತೀನಿ ನೀನು ಮಾಡೋದು.
ಚೂರು ಹಿಂದೆ ಬನ್ನ.
ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ.
ಕೃಷ್ಣನದು.
ಕ್ಷೀರೋದಾರ್ಣವ ಸಂಭೂತ ತ್ರಿಗೋತ್ರ ಸಮುದ್ಭವ ಕ್ಷೀರೋದಾರ್ಣವ ಸಂಭೂತ ತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶಿ.
ಏನಾರು ಪಾತ್ರೆ ಗೀತ್ರೆ ಇದೆಯಾ?
ಪ್ರಭಾವ ನೆಕ್ಸ್ಟ್ ರಂಜು. ಪ್ರಭಾವ ನಮಸ್ಕಾರ ಮಾಡಿಸು.
ಜೋಜೋ ಮಾಡು ಅಪ್ಪಿ.
ನಮಸ್ಕಾರ. ನಮಃ ಪ್ರಭವಾಯ ನಮಃ ಪ್ರಭುರೀಶ್ವರಾಯ ನಮಃ.
ಚೂರು ಹಿಂದೆ ಬಾ ವಾಗ್ಮಿ.
ಜಾತಕಂ ಸವದಾರ್ಥಾಯ ಭೂಭಾರತ್ತರಣಾಯ ಚ ರಂಜು ಇದು ಕೌರವಾನಾಂ ವಿನಾಶಾಯ ದೈತ್ಯಾನಾಂ ನಿಧಾನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ
ಅದು ಹಚ್ಚೋದಲ್ಲ, ಪೂಜೆದು.
ಆಮೇಲೆ ಅದು ಮಜ್ಜಿಗೆ ಮಾಡ್ಬೋದು ಕುಡಿಯೋಕ್ಕೆ.
ದೇವಕ್ಯಾ ಸಹಿತೋ ಹರೇ. ರಂಜು ಇನ್ನೊಂದು ಕಾಯಿನ್ ಬೇಕು
ಇದು ಮೊಸರು, ಅರಳು ಮೊಸರು ಬೇಡವಾ?
ನಿಮಗೆ. ಹಾಕು ಚಾನ್ಸ್.
ಅಲ್ಲ, ಅರಳು ಮೊಸರು ನೈವೇದ್ಯಕ್ಕೆ ಕೊಡು.
ಕ್ಷೀರೋದಾರ್ಣವ ಸಂಭೂತ ತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ
ಏನು ಬೇಕಮ್ಮ? ಕಾಯಿನ್ ಕಾಯಿನ್ ಕೊಡ್ತೀನಿ.
ಅಲ್ಲೇ ಇದೆ ಡ್ರಾನಲ್ಲಿ.
ರೋಹಿಣ್ಯಾ ಸಹಿತ ಶಶಿ.
ಎಲ್ಲಿ?
ಅಡ್ರ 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 ತೆಗಿ.
ತಗೊಳ ಪುಟ್ಟ.
ಅಂಜುದಾಯ್ತು, ಅಂಜು ನಮಸ್ಕಾರ ಮಾಡು.
ತಗೊಮ್ಮ.
ಸಿಕ್ತು ಸಿಕ್ತು. ಇನ್ನೊಂದು ಎರಡು ನಾಲ್ಕು ಲೀಟರ್ ನಿಮಗೆ ಬೇಕಲ್ಲ.
ಇಲ್ಲೇ ಇದೆ, ಡ್ರೋಲ್ ಕೊಡ್ತೀನಿ. ಮುಂದೆ ಬಚ್ಚಿನ.
ಇದು ಶಂಖದಲ್ಲಿ ನಿಲ್ಲೋದೇ ಇಲ್ಲ.
ಕೃಷ್ಣ ನೀ ಬೇಗನೆ ಬಾರೋ.
ಜಾತಕಂ ಸವದಾರ್ಥಾಯ ಭೂಭಾರೋತ್ತರಣಾಯ ಚ ಕೌರವಾನಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗುಣ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ. ನಂದಿನಿ ಅವ್ರದ್ದು.
ತಗೊಳ್ಳಿ.
ಕ್ಷೀರೋದಾರ್ಣವ ಸಂಭೂತ ತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ.
ಕೃಷ್ಣನ ಬಟ್ಟೆ ಹಾಕ್ಬೋದಿತ್ತು ಹೊರಗಡೆ ಹೋದ್ಮೇಲೆ.
ಎಲ್ಲರದು ಆಯ್ತು. ನಮಸ್ಕಾರ ಮಾಡ್ರಿ ಎಲ್ಲರೂ. ಮಂತ್ರಾಕ್ಷತೆ ಇದೆ, ಮಂತ್ರಾಕ್ಷತೆ ಹಾಕ್ರಿ ದೇವರಿಗೆ. ಫಲಾರಕ್ಕೆ ನಡಿ.
ಹಾಂ,
ರೈಟ್ ಸೈಡಿಗೆ ನಮಸ್ಕಾರ ಮಾಡ್ರಿ, ಲೆಫ್ಟ್ ಸೈಡಿಂದ ಮಾಡಬಾರ್ದು.
ಅಲ್ಲ ಕೊಡ್ತೀನಿ, ಅವಲಕ್ಕಿ ಕೊಡ್ತೀನಿ. ಏ ಇಲ್ಲಿಗೆ ಅಲ್ವೇ, ಅಲ್ಲಿಗೆ. ಜೋ ಜೋಜೋ ಮಾಡ್ತೀನಿ ದೇವ್ರಿಗೆ.
ಅಲ್ಲಿ ನೋಡು, ಅವ್ರು ಕೊಡು ಮಂತ್ರಾಕ್ಷತೆ ಕೊಡು ನಿಮ್ಮ ಅಮ್ಮಂಗೆ, ಬೇಬಿಗೆ ಎಲ್ಲ ಮಂತ್ರಾಕ್ಷತೆ.
ಯಾವ ಕೈ?
ಇಟ್ಕೋ ಈ ಕೈಲಿ, ಇಟ್ಕೋ ಈ ಕೈಲಿ, ಈ ಕೈಲಿ ಹಾಕು.
ನೋಡಿಪ್ಪ, ಹಾಲು, ಬೆಣ್ಣೆ, ಮೊಸರು, ತುಪ್ಪ ಎಲ್ಲ ಇಟ್ಟಿದ್ದೀವಿ.
ಹ್ಞೂ.
ಅದೆಲ್ಲ ಇಲ್ಲೇ, ಮಂತ್ರಾಕ್ಷತೆ ಅಷ್ಟೆ.
ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀವಿ.
ಹ್ಞೂ, ಅವನಪ್ಪ.
ನೀ ಅವ್ರು ಕೊಡೆ ಮಂತ್ರಾಕ್ಷತೆ ಹಾಕ್ಲಿ.
ತಗೋ
ಆಚೆ ಹಿಂದೆ ಫೋಕಸ್ ಆಗುತ್ತೆ.
ತಗೋ.
ಇಲ್ಲಿ ಹಾಲು ಮೊಸರು ಒಂದು ಕೊಡ್ತೀನಿ ಅಷ್ಟೇ ಅಲ್ವಾ? ಒಂದು ಪಾತ್ರೆ ತೊಗೊಂಡ್ಬರ್ತೀನಿ.
ಯಾರೋದು ಕೂಗ್ತಾ ಇರೋದು?
ಸಾಕಾ?
ನೋಡಿ ನೋಡಿ
ನಮ್ಗೆ ಇನ್ನೂ ಒನ್ ಅವರ್ ಇದೆ, ಒನ್ ಆ್ಯಂಡ್ ಹಾಫ್ ಅವರ್ಸ್ ಇದೆ ಟೈಮ್.
ಹತ್ತುವರೆ.
ಇಪ್ಪತ್ತಾರು ರೂಪಾಯಿ. ಟಿ ವಿ ಇದ್ದರೆ ಮಥುರಾ ಗಿಥುರಾ ಎಲ್ಲ ತೋರಿಸ್ತಾರೆ ಗೊತ್ತಾ, ಎಷ್ಟು ಚೆನ್ನಾಗಿರೋದು.